ಏ ಇಲ್ಲಿ ಕೂತೀವನು? ಏ ಆ ಗುಂಡ್ಯಾ ಬಂದಿದ್ದನು ಮಗ ಇಲ್ಲಿ.
ಏ ಆ ಗುಂಡ್ಯಾನು ಭೇಟಿಯಾಗಿಲ್ಲ, ನೀನು ಭೇಟಿಯಾಗಿಲ್ಲ, ಮುಂಜಾನೆಯಿಂದ ಎಲ್ಲಿ ಹೋಗಿರೋ ನೀವು?
ಏ ಆ ಗುಂಡ್ಯಾನ ಹುಡುಕಾಡಕತ್ತನು, ಅವ್ರ ಮನಿಗೆ ಹೋಗಿನಿ, ಅವ್ರ ಆಯಿ ಇದ್ದಳ. ಎಲ್ಲೋ ಮುಂಜಾನೆ 5 ರೂಪಾಯಿ ಹೋಗ್ಯಾನ ತಮ್ಮ, ಇನ್ನ ಬಂದೇ ಇಲ್ಲ ತಂದಳು.
ನಂಗೆ ಇಂಥ ನಾಟಕ ಎಲ್ಲ ಬೇಡ. ವಾದ ವರ್ಷ ನನಗೆ ಸಿಕ್ಕಂಗ ಖರ್ಚು ಮಾಡಿ ಪಾರ್ಟಿ ತಗೊಂದಿರಿ, ಈ ಸರಿ ನನಗೆ ಪಾರ್ಟಿ ಬೇಕಾ?
ಹಾ
ನೀ ಕೊಡ್ತೀವ ನಾವಂತೆ ಕೊಡಿಸ್ತೀವ?
ಏ ನಾ ಎಲ್ಲಿ ಕೊಡಿಸ್ಲು, ಅವ್ನು ನಿನ್ನ ರಾತ್ರಿನೇ ಹೇಳ್ಯಾನ, ನಾಳೆ ಪಾರ್ಟಿ ನಂದ ಐತಪ್ಪ, ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳಿ ಹೋಗ್ಯಾನ ಮಗ ಅವ.
ಹಾ ಹಂಗಂದ ನಂದಿಂದ ಮತ್ತೆ ಯಾಕೆ ಸಿಗುವಲ್ಲ ಮುಂಜಾನಿಂದ?
ಆ ನನ್ನ ಮಗ ಎಲ್ಲಿ ಹೋಗಿರ್ಬೇಕು?
ಮಕ್ಕಳ್ರ್ಯಾ ಇಲ್ಲೇ ಇದೀನಿ, ನಿಮ್ ಸಂಬಂಧ ಎರಡು ಜವಾರಿ ಹುಂಚ ತಂದಿನಿ. ಈ ವರ್ಷ ಪಾರ್ಟಿ ಮಾಡ್ಸ್ಯಪ್ಪ ಅಂದ್ರ ಮುಂದಿನ ವರ್ಷ ನೀವು ಪಾರ್ಟಿ ನೆನಪಿಡ್ಬೇಕ, ಹಂಗ ಮಾಡಿಸ್ತೀನಿ. ಬಂದೆ ನಿಂದ್ರಿ.
ಏ ಅವ ಎಲ್ಲಿ ಆದ್ರೂ ಬಿಡುದು ಬೇಡ, ಪಾರ್ಟಿ ಇವತ್ತು ಅವನಂತೆ ಕಿಸ್ಕೊಂಡೆ ಇಸ್ಕೊಂಡು ನಡಿ,
ಹಂಗ ಅವ್ನು ಹುಡ್ಕ್ಯಾಡ್ ನೋಡ್ರಿ. ಹತ್ತ ಹತ್ತ ಈ ವರ್ಷ ಅವ್ನು ನನ್ನ ಮಗನ ಬಿಡುದ ಬೇಡ.
ಬಿಡಂಗಿಲ್ಲ.
ಹ್ಞೂ
ಶಂಕರ ಅವೇನು ಹೋಳಿ ಉಣ್ಯದಾಗಿಂದ ಕೊಡಸ್ನು ಕೊಡಸ್ನು ಅಂತ ಇನ್ನೂ ಕೊಡಸವಲ್ಲ.
ಹಾಂ ಏ ಕೊಡಿಸ್ತಾನೋ. ಇಲ್ಲೇ ಬಂದ್ಲ. ಏ ಗುಂಡ್ಯಾ ಮಗಣ, ಈ ಎಲ್ಲಿ ಹೊಂಟಿಂತೀವಿ? ಓ ಮಂಗ್ಯಾನ ಮಗಣ, ಎಲ್ಲಿ ಹೋಗಿದ್ದಿ? ಹಾಂ ನಾನು ಹುಡ್ಕ್ಯಾಡಕತ್ತಿದ್ವಿ ಓ ಮಗಣ, ನಾನು ನಿಮ್ಮ ಮನೆಗೆ ಹೋಗಿ ಬನ್ನಿ.
ಏ ನಿಮ್ನ ಹುಡುಕ್ಯಾಡ್ತೀನಿ ಶಂಕರ್ ನಾನು.
ಹಾಂ ಹಾಂ ಮಾರ್ಕೆಟ್ಗೆ ಯಾಕೆ ಹೋಗಿದ್ದೆ?
ಏ ನೀವು ಮನೆಗೆ ಹೋಗಿರ್ಕರೆ, ನಾನು ಮಾರ್ಕೆಟ್ಗೆ ಹೋಗಿದ್ದೆವು. ಮಾರ್ಕೆಟ್ಗೆ ಹೋಗಿ ನಿಮ್ಮ ಸಂಬಂಧ ಎರಡು ಜವಾರಿ ಹುಂಜ ತಗೊಂಡ್ ಬಂದಿನಿ.
ಹಾಂ ಹಾಂ ನಮ್ಮ ಸಂದ.
ನೀವು ಬಾಯ್ಲರ್ ಕೋಳಿ ತಿಂದು ತಿಂದು ಬಾವ್ಯಾಗಿನ ಹೆಣ ಬಾತಂಗ್ ಬಾತಿರಿ.
ಹಾಂ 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 ಅಲ್ಲ ಮಗನ.
ಈ ಸಾರ್ತಿ ಜವಾರಿ ಹುಂಜ ತಿನ್ರಿ, ಸ್ಲಿಮ್ ಆರಿ.
ಹಾಂ ಅಂದ್ರೆ ಇದು ನ್ಯೂ ಇಯರ್ ಪಾರ್ಟಿ ಸಲ ಕೋಳಿ ಅಂದಂಗಾತ.
ಹ್ಞೂ ಮತ್ತ ಈ ಸರ್ತಿ ನಾ ಪಾರ್ಟಿ ಕೊಟ್ಟೆ ತಗೋ, ಮುಂದಿನ ವರ್ಷ ತನ ನನ್ನ ಪಾರ್ಟಿ ನೀವು ನೆನಪಿಡ್ಬೇಕ, ಹಂಗ ಪಾರ್ಟಿ ಕೊಡ್ತೀನಿ ಅತ್ತ.
ಹಾಂ ಹಾಂ ಆಯ್ತಾಳೆ ಆಯ್ತಾಳೆ.
ಹಾ
ಹಾಂ ಮತ್ತು ನಡಿ, ಮಸಾಲೆ ಪ್ಯಾಕೆಟ್ ಅದು ತಂದಿಲ್ಲೋ ಮಗನ?
ಏ ಮಂಗ್ಯಾಕೆ ಕೋಳಿ ನಂದು, ಮಸಾಲೆ ನಿಮ್ದು.
ಹಾಂ ಹಾಂ
ಏ ಸರಿ ಒಂದ ನಿಂದ.
ಏ
ಏ ಎಲ್ಲಿ ಸರಿ ಅದು ಮುಂದೆ ನೋಡೋ ಬರ್ತಾ.
ಏ
ಹಾಂ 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 ಅಂದಂಗೆ ಹುಂಜ ಎಟ್ರು ಇವು ರೊಕ್ಕ?
ಮೊದಲು ಮಸಾಲೆ ಸಜ್ಜು ಮಾಡ್ರಿ, ಪಟ ಪಟ ಹೋಗಿ ಇದ್ರ ಚೂರಿಗೆ ಹಾಕಿ ಕೊತ ಕೊತ ಕುದಿಸಿ ಗಬ ಗಬ ತಿಂದು ಮಕ್ಕೊಂಡ್ಬಿಡು ಬರ್ತಾ. ಏ ಇವು ನಮ್ಮ ಆಯಿ ಹುಂಜ.
ನಿಮ್ಮ ಆಯಿ ಹುಂಜ?
ಹಾ
ಮತ್ತು ನಿಮ್ಮ ಆಯಿ ಹೊರಗೆ ಹೋಗ್ಯಾನಂದಳು, ಮತ್ತು ಹುಂಜ ಎಲ್ಲಿ ತಂದಿ ಮಗನ?
ನಾನು ಮಾರ್ಕೆಟ್ಗೆ ಹೋಗಿದ್ಯಾ, ಮಾರ್ಕೆಟ್ಗೆ ಎಲ್ಲ ಸಣ್ಣ ಸಣ್ಣ ಹುಂಜ ಬಂದಿದ್ದು.
ಹಾಂ ಹಾಂ
ನಮ್ಮ ಆಯಿ ಇವತ್ತರ ಭಾಳ ವರ್ಷ ಆತು ಜೋಪಾನ ಮಾಡಿ ಇಟ್ಟಿದ್ಲು.
ಹಾಂ ಹಾಂ
ಆಯಿಗಂದ್ಯ, ಆಯಿ ಹುಂಜ ಕೊಡು, ನಮ್ಮ ದೋಸ್ತ್ರಿ ಪಾರ್ಟಿ ಕೊಡ್ತೀನಿ ಅಂದ್ಯ.
ಹಾಂ ಹಾಂ
ನಮ್ಮ ಆಯಿ ಏನಂದ್ಲು, ಆಯ್ತಲ್ಲ ಒಯ್ದು ಪಾರ್ಟಿ ಕೊಡು, ನನ್ನ ಹೆಸರು ತಗೊಂಡು ಬಾ, ನಿಮ್ಮ ಮುತ್ಯಾರ ಹೆಸರು ತಗೊಂಬಾ ಅಂದ್ಲು.
ಹಾಂ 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 ಆಯ್ತು ಆಯ್ತು.
ಅದಕ್ಕೆ ಹೆಸರು ಉಳಿಸೋ ಸಂಬಂಧ ಎರಡು ಹುಂಜ ತಂದೀನಿ. ಇವತ್ತು ಹುಂಜ ಪಾರ್ಟಿ ಕೊಟ್ರೆ ನೀವು ನೆನೆಸ್ಬೇಕು, ನಾ ಹಂಗೆ ಪಾರ್ಟಿ ಕೊಡ್ತೀನಿ, ಪಟ ಪಟ ಬರ್ರಿ.
ಹಾಂ ಹಾಂ ನಡಿ ನಡಿ.
ಹಾ ಹಾ
ನಿಮ್ಮ ಐಗೆ ಜೈ.
ಹಾಂ ಹಾಂ ಏ ಗಾಡಿ ಹೊಡಿಯೋ ನೀ.
ಬಾ, ಹಾ ಚಾಲು ಮಾಡು
ಹಾಂ ಹಾಂ ಹಾಂ
ಹತ್ರ
ಶಂಕರ, ಒತ್ತಿ ಹಿಡ್ಕೊ ಹುಂಜ ಬೆರಕಿತ್ತದ, ಹತ್ತು ಪಟ ಪಟ ಹತ್ತು.
ಹಾಂ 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 ಹತ್ತನ್ನಳ. ಹಾಂ
ಅಯ್ಯೋ
ಏ
ಏ ಹೊಡಿಬೇಡ.
ಏ ಯಾಕೋ
ಯಾಕ ಯಾಕೆ ಬಿಡಾಕ್ತಿ?
ಹಾ.
ಮಗ ಚಂಡ್ ಬಿದ್ದೈತಿ, ತಿಪ್ಪ್ಯಾಗ ಬಂದು ಚಂಡ್ ಹುಡ್ಕಾಡತಾನು, ನೋಡ್ತಾನು, ಚಂಡ್ ಬಿಟ್ಟನು, ಹುಂಜ ಹೋದಾನ. ಮತ್ ನೀ ಬಿಡಾಕ ಬಂದೇನು?
ಏ ಏ, ಗಪ್ ಗಪ್ಪ. ಇವು ಹುಂಜ ಯಾರು ಇವ?
ನಮ್ಮದ ಹುಂಜ.
ನಿಮ್ಮ ಹುಂಜ ಏನು ಮಗನ? ಮತ್ ನಮ್ಮ ಆಯಿ ಕೊಟ್ಟಾಳ ಅಂತ ಹೇಳಿದ್ದಿ.
ಏ, ಅವ್ರ ನಮ್ಮ ಇದ್ದಂಗ.
ಹಾ. ಅಂದ್ರ ಮಗನ ಇವು ತುಡು ಮಾಡಿ ತಂದಿಯ?
ಏ ಅಣ್ಣ, ಹೊಡಿಬೇಡ, ಹುಂಜ ಒಯ್ಯಪ್ಪ, ಹೊಡಿಬೇಡ, ಹೊಡಿಬೇಡ.
ಮತ್ತ ಮಗನ ಹುಂಜ ತುಡು ಮಾಡ್ದ ಇವ್ರ ಕೈಲಿ ಬಡಿಸ್ತೀನಿ ನಾನು.
ಏ ಇಲ್ಲ ಅಣ್ಣ, ಏ ಒಯ್ಯಿತ್ರ ಹುಂಜ ಒಯ್ದಿ, ಏ ಕೊಟ್ಬಿಡು ಶಂಕರ.
ಸಿಗ್ರಿ ನೀವು ಇನ್ನೊಮ್ಮೆ ಆ ಕಡೆ ಐತ್ ನಿಮ್ದು ಇಬ್ಬರದು ಅಟ್ಟ, ಇನ್ನು ಮೂರು ಮಂದಿ.
ಏ.
ಏ ಹೊಡಿಬೇಡ್ರೋ, ಏ ಹೊಡಿಬೇಡ್ರೋ ಶಂಕರ್, ಹೊಡಿಬೇಡ್ರೋ, ಯಾಕೆ ಹೊಡ್ಯಾತ್ರು?
ಏ ಮಗನ, ಅಲ್ಲೋ ಪ್ಯಾಟರ್ನ್ ತೊಗೊಂಬಂದನತ್ ಹೇಳಿದಿ, ಒಮ್ಮೆ ಆಯಿನ ಕಡೆ ತೊಗೊಂಬಂದನತ್ ಹೇಳಿ, ಈಗ ಆಯಿ ನಿಮ್ಮ ಆಯಿ ಒಬ್ಬಕಿನ?
ಏನ್ ಮಾಡುದು?
ಏ ಊರಾಗ ನಮ್ಗ ತುಡುಗರತಿ ಹೆಸರು ಕುಂದ್ರಸಿದ್ಯಲ್ಲೋ.
ಹಾ.
ಏ ಹೊಡಿಬೇಡ್ರೋ ಮಕ್ಕಳ್ರ, ತುಡುಗು ನಾ ಮಾಡೀನಿ, ಅದ ಹೆಸರು ನನಗೆ ಕುಂಡಿರ್ತೈತಿ, ನಿಮಗೆ ಕುಂಡ್ರುದಿಲ್ಲ.
ಹಾ
ನಿಮಗೇನು ಇವತ್ತು ಒಟ್ಟು ಪಾರ್ಟಿ ಬೇಕಿಲ್ಲ, ಒಂದು ತಾಸು ಇಲ್ಲ ನಿಂದ್ರಿ, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀರತ್ತ, ನೀವು ಪಾರ್ಟಿ ಕೊಡ್ತೀನಿ.
ಹಾ ಹಾ
ಈ ಸರ್ತಿನ ಪಾರ್ಟಿ ಕೊಟ್ರ ಮುಂದಿನ ವರ್ಷನ ನೀವು ನೆನ್ಪಿಡ್ಬೇಕ, ಹಂಗ ಪಾರ್ಟಿ ಕೊಡ್ತೀನಿ ನಾ.
ಹಾ. ಏ ಮರ, ನಿನ್ನ ಮ್ಯಾಗ ಏನಕ ನಂಬಿಕೆ ಹೋಗೈತೆ.
ಏ
ಅಲ್ಲೋ, ಮುಂಜಾನೆ ಜಳಕ ಅದು ಮಾಡಿ ಅಲ್ಲೋ.
ಶಂಕರ, ಕೋಳಿ ತುಡು ಮಾಡಾಕೇನು ಹೊರಗೆ ಬಿದ್ದಿನಲ್ಲ, ಜಳಕಾನ ಮಾಡಿಲ್ಲ, ಹೊಲಸ್ ನಾರ್ ಆತೈತಿ.
ಹಾ ಹಾ
ಈಗ ಹೋಗಿ ಜಳಕ ಮಾಡಿಸಿದ್ರೆ ಫ್ರೆಶ್ ಅಪ್ ಆಗಿ ಬರ್ತೀನಿ, ಒಂದು ತಾಸು ಅರ್ಧ ತಾಸು ವಾಪಸ್ ಬರ್ತೀನಿ.
ಹಾ ಹಾ ಹಾ
ನೀವು ಇಲ್ಲೇ ನಿಂದ್ರಿ, ನೀವು ಪಾರ್ಟಿ ಕೊಡ್ತೀನಿ ರೋ.
ಹ್ಞೂ, ಆಯ್ತಾಳ ಮಗಣ.
ಏ ಇವ ಹೆಂಗ್ ನೋಡ್ತಾರ ನೋಡು ಮಂಗ್ಯಾನ ಮಗ, ನೀವು ನಿಂದ್ರ ಹೋಗಿ ಬರ್ತೀನಂತ.
ಹ್ಞೂ, ಹೋಗಿ ಬಾ ಮಗಣ.
ಅಯ್ಯವ್ವ ಆಯ್ತಾ, ಹೋಗಿ ಬರ್ತೀನಲ್ಲ.
ನೀ ಬರೋ ಮಟ ಬಿಡಂಗಿಲ್ಲ ಮಗಣ ನಿನ್ನ.
ಅಗಸಿ ಅಂತ ನಿಂತಿರ್ತೀವಿ ಬಾ ಅಲ್ಲೇ.
ಹಾ, ನಡಿಯೋ, ಅಲ್ಲಿ ಕುಂಡ್ರು ಮಗ, ಒಂದು ತಾಸು ಆಗಲೇ ಬರ್ತಾನು, ಫುಲ್ ಪಾರ್ಟಿ ಮಾಡಿಸ್ತಾನ. ನಡಿ ಹೊಡಿ. ಹಾಂ ಹಾಂ
ಶಂಕರ, ನೋಡು ನೋಡು ಹೆಂಗ್ ಮಕ್ಕೊಂದಾನ.
ಹಾಂ, ನೋಡಕತ್ತಾನ ಮಗಣ, ನಡಿ.
ಈ ಹೊಸ ವರ್ಷಕ್ಕೆ ಹೊಸ ಕೊಲೆ ಮಾಡ್ದಂತ ಅವನ.
ಏ ಕೊಲೆ ಏನು ಮಾಡ್ತೀವೋ, ಮೊದಲು ಅವ ಪಾರ್ಟಿ ಮಾಡಿಸ್ಲೆ, ಆಮೇಲೆ ಏನ್ರ ಮಾಡಾಕತ್ತಿ. ಏ ಹೇಳ ಮಗಣ, ಹೇಳ. ಅಲ್ಲೋ, ಬಿಸಲಾಗ ಅಲ್ಲಿ ನಮ್ಮನ್ನ ನಿಂದಿಸಿ ಮಗಣ ಇಲ್ಲಿ ಬಂದ ಕಿಶನ್ ಶಿಸ್ತ ನಿದ್ದೆ ಹೊಡ್ಯಾಕತ್ತಿ.
ಏ ನಿದ್ದೆ ಹೊಡ್ಯಾತಿಲ್ಲೋ ಶಂಕರ, ನಾ ಮಕ್ಕೊಂಡ್ರೆ ವಿಚಾರ ಮಾಡತ್ತಿದ್ಯಾ, 2024 ಹ್ಯಾಂಗ್ ಮುಗಿತದ ಗೊತ್ತಾಗಲೈತಲ್ಲೋ ನನಗ.
ಹಾ ಹಾ
ಯಾರಾಗ ವೆರಿ ಸಿಂಪಲ್, ಸಿಕ್ಕದ ಅಂತವ್ರ ರೀಲ್ಸ್ ನೋಡ್ತಿದ್ದೆ, ಅವ್ನು ನಮಗ್ ಕಳಿಸ್ತಿದ್ದಿ, ನಮ್ಮ ಅಪ್ಪ ಅವ್ನು ನೋಡಿ ಚಪ್ಪಲ್ ತೊಗೊಂಡ್ ನಮ್ಮನ್ನ ಬಡಿತಿದ್ದ.
ಹಾ ಏ ಹಂಗಲ್ಲೋ, ಈ 2024 ಮುಗಿದ್ರೊಳಗ ನಾವ್ ಏನ್ ಸಾಧನೆ ಮಾಡಿದ್ವಿ ಅದು ವಿಚಾರ ಮಾಡತ್ತಿದೇವು.
ಹಾ ಹಾ. ಓ
ವೆರಿ ಸಿಂಪಲ್, ಸಂಚಾನ ರೀಲ್ಸ್ ನೋಡ್ತಿದೀವು, ಸಂಜೆಗೆ ಪಾರ್ಟಿ ಮಾಡ್ತಿದೀವು, ಮಕ್ಕೋತಿದೀವು.
ಹಾ ಏ ಮತ್ ಹೊಯ್ಕೊಡುದು ಹೊಯ್ಕೋತಾನವಲ್ಲ ಇವ,
ಏ, ಅದ ನಮ್ಮ ಹೈಲೈಟ್ಸ್.
ಹೌದನ?
ಅಲ್ಲೋ ಮಗಣ, ನಮಗ ಬಾ ಅಂತ ಹೇಳಿ ಕಿಶನ್ ಇಲ್ಲಿ ಶಿಸ್ತ ನಿದ್ದೆ ಹೊಡ್ಯಾಕತ್ತಿ, ನಮ್ಮನ್ನೇನು ಮಳ್ಳು ಮಾಡಿದೇನು ಮಗಣ?
ಹಾ ಏ ಹಂಗಲ್ಲೋ ಶಂಕರ, ನಾ ಅದೇ ವಿಚಾರ ಮಾಡತ್ತಿದ್ಯಾ, ನಿಮ್ ಯಾವ ದಾಬಾಕ್ ಒಯ್ಬೇಕು, ನಿಮ್ಗೆ ಎಲ್ಲಿ ತಿನ್ನಿಸ್ಬೇಕು, ನಿಮ್ಗೆ ಎಲ್ಲಿ ಕುಡಿಸ್ಬೇಕು ಅಂತ ಅದೇ ವಿಚಾರ ಮಾಡತ್ತಿದ್ಯಾ.
ಹಾ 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 ಹಾ
ನಾ ಏನ ಮಾಡಿದ್ರು ನನ್ನ ಸ್ಟೈಲೇ ಬೇರೆ, ನಾ ಮಾಡೋದೇ ಬೇರೆ.
ಹಾ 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 ಹಾ.
ನಿಮಗೆ ಫುಲ್ ಕ್ವಾಲಿಟಿ ಊಟ ಮಾಡಿಸ್ಬೇಕು, ಹೈಪೈ ದಾಬಾದಾಗ ಒಯ್ಬೇಕಂತ ವಿಚಾರ ಮಾಡತ್ತಿದ್ಯಾ.
ಹ್ಞೂ. ಹಾ ಹಾ. ಏ ಹೌದು.
ಯಾವ ದಾಬಾ ಒಯ್ಬೇಕು ಅನ್ನೋದು ವಿಚಾರ ಮಾಡತ್ತೀನಿ ನಾ ಈಗ.
ಏ ದಾಬಾನ ಹೇಳ್ತೀನಿ ಬಾರು.
ಹಾ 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 ಹಾ
ಹಂಗ ಆಯ್ತು ನಡ್ರಿ, ಇವತ್ತು ನಿಮಗೆ ಫುಲ್ ಪಾರ್ಟಿ ಕೊಡ್ತೀನಿ.
ಹಾ ಹಾ ಹಾ.
ಈ ಪಾರ್ಟಿ ಈ ವರ್ಷ ಮುಗಿತನ ನೀವು ನೆನ್ಪಿಡ್ಬೇಕ.
ಏ, ನಮ್ಗೆ ಅಷ್ಟ ಬೇಕು.
ಆಯ್ತು ನಡಿ.
ಹಾ, ನಡಿ ಮಗಣ ನಾವು.
ದೋಸ್ತ್ ಅಂದ್ರೆ ನೀನು.
ಹಾ
ಏ ಗುಂಡೆ.
ಏ ಶಂಕರ, ಆಯ್ ಒದ್ರಾತಾಳ, ಏನೈತಿ ಕೇಳ್ಕೊಂಡ್ ಬರ್ತೀನಿ ಸ್ವಲ್ಪ.
ಹಾ ಹಾ ಹಾ, ಪಟ್ನ ಬಾ, ಪಟ್ನ ಬಾ.
ಏನಾಯ್ತ ಅಯ್ಯ?
ಎಲ್ಲಿ ಹೊಂಟಿ?
ನಮ್ ದೋಸ್ತರು ನೋಡಿ ಪಾರ್ಟಿ ಮಾಡಕ್ ಹೊಂಟಿನ.
ಹೆಂಡ್ಕಸ ಏನವ ನಿಮ್ಮ ಮುತ್ತೆ ಮಾಡ್ತಾರ, ಬಂದ್ ಮಾಡೋಗ.
ಎಂಟ ಕಸ ಕಸ ಹೊಡಿಬೇಕನ್ನ ಈಗ?
ಹಾ.
ಆಯ್ತು ಮಾಡ್ತೀನಿ. ಶಂಕರ, ಒಂದ್ 5 ನಿಮಿಷ.
ಹಾ, ಏನಾತು? ಯಾಕೋ?
ಆಯಿ ಹೆಂಡಕಸ್ ಮಾಡಿ ಹೋಗಂದಾಳು.
ಅಲ್ಲ ಮಗನ, ಅಲ್ಲಲ್ಲಿ ನೀ ಇಟ್ಟೋತಕ ಅಲ್ಲೇ ಇದ್ದೆ ಅಂದ್ರ ಪಾರ್ಟಿ ಮುಗಿದು ಹೊಕ್ಕಿತ್ ನಮ್ಮದ. ಮಗನ, ಇಲ್ಲಿ ಬಂದ್ ಕಿಶಿಂದ ಜಳಕ ಸಾಕಟ ಮಾಡಿಲ್ಲ, ಹಂಗ ಬಿದ್ದಿ.
ಏ ಶಂಕರ, ಇವತ್ತು ವರ್ಷದ ಲಾಸ್ಟ್ ದಿನ ಆಯ್ತು.
ಹಾ ಹಾ ಹಾ
ಇವತ್ತು ಶಿಸ್ತಾಗಿ ಕುಡಿತೀನಿ, ತಿತ್ತೀನಿ, ಮಜಾ ಮಾಡಿ ಉಳ್ಳಾಡ್ತೀನಿ. ನಾಳೆಗೆ ಹೊಸ ವರ್ಷದ ದಿವಸ ಜಾಕ ಮಾಡ್ತೀನಿ, ಹೊಸ ಮನುಷ್ಯ ಹಾಕಿನಿ.
ಹಾ ಹಾ
ನಿನ್ ಮ್ಯಾಲ ಕುಡಿಯೋದು ತಿನ್ನೋದು ಎಲ್ಲ ಬಂದ್ ಮಾಡಿಬಿಡ್ತೀನಿ.
ಅಲ್ಲ ಮಗನ, ವರ್ಷ ಇದನ್ನ ಹೇಳ್ತೀವಿ ಮಗನ, ಇನ್ನ ಪಕ್ಕ ನಿನ್ ನಿಶೆ ಇರಿಲ್ಲ. ಇವೆಲ್ಲ ಡೈಲಾಗ್ ನಾವು ನಂಬಂಗಿಲ್ಲ. ಏನು ಸರಳ ನಡಿ, ಪಾರ್ಟಿ ಕೊಡಸ್ ನಡಿ ಮಗನ ನಮ್ಗ.
ಏ ಶಂಕರ, 5 ನಿಮಿಷ ಕುಂಡ್ರಿ, ಹೋಗಿ ಹೆಂಡಕಸ್ ಮಾಡ್ತೀನತ್ತ.
ಹಾ ಹಾ ಹಾ
ಹೆಂಡಕಸ್ ಮಾಡಿ ಬಂದ ಬಳಿಕ ನೀವು ಪಾರ್ಟಿ ಕೊಡ್ತೀನತ್ತ, ಆಯ್ತಿಲ್ಲ?
ಹಾ ಹಾ
ಕುಂಡ್ರಿ, 5 ನಿಮಿಷ ರೆಸ್ಟ್ ಮಾಡ್ರಿ.
ಎರಡು ಕಾಸು ಬ್ಯಾಡೋ ದೇವ್ರ, ಬಾ ಪಾರ್ಟಿ ಕೊಡಸ ಬಾ.
ಹಾ ಹಾ ಬ್ಯಾಡ ಬಾರೋ, ಯಾವ ಮಾಡುವಲ್ಲಕ್ ಬಾರೋ, ಕುಂಡ್ರ ಕುಂಡ್ರ ಮಗ.
ಹೆಂಡಕಸ್ ಮಾಡ್ಲಿಕ್ಕಂದ್ರ ನಮ್ಮ ಆಯಿ ಚಪ್ಪಲ್ ಹರಿಯಂಗ್ ಬಿಡ್ತಾಳ ಹೋರು. ಕುಂಡ್ರಿ, 5 ನಿಮಿಷ ಕುಂಡ್ರಿ, ಹೋಗೋಣ ಬರ್ತೀನತ್ತ.
ಹಾ, ಮಾಡ ಮಾಡ.
ನನಗೆ ಇವತ್ತು ಪಾರ್ಟಿ ಮಾಡಿಸಬೇಕು ಶಂಕರ.
ಏ, ಅವನು ಬಿಡುದು ಬೇಡ, ಅವ್ನು ಏನು ಬೇಕಾದ್ ಮಾಡ್ಲಿ ಮಗ, ಒಟ್ಟು ಇವತ್ತು ಪಾರ್ಟಿ ಮಾಡಿಸೇ ಬಿಡುನು.
ದೋಸ್ತ ಆತನೋ
ಹ್ಞೂ ಆತನು.
ಏ ಮಕ್ಕಳ್ರ್ಯಾ, ಎಲ್ಲಿ ಆಕೈತೋ? ಏ ಈ ಕಸ ಹೊಡ್ಯಾತೀನಿ, ಇನ್ನ ಹೆಂಡಿ ಬೀಳಿಬೇಕಣ.
ಹೆಂಡೆ ಬಳಿಬೇಕು. ಏ, ಬಡ ಬಡ ಮಾಡು, ಬಡ ಬಡ ಮಾಡು, ಹೋಗುನು.
ಏ ಮನುಷ್ಯರದ್ರ ಏನಿದ್ರು ಎಂತ ದೋಸ್ತ್ರಲ್ಲ ನೀವು? ಒಬ್ಬ ದೋಸ್ತ್ ಕಷ್ಟ ಪಡಾತನ, ಅವ್ನ ಕೈ ಕೈ ಬಂದು ಕಸ ಹೊಡಿಬೇಕು ಗೊತ್ತಾಗಲ್ಲ ನಿಮ್ಗೆ. ಬರೀ ತಿರ್ಲಾ ಕಟ್ಟೆ ಬರ್ತೀರಿ ಮಕ್ಕಳ್ರ್ಯಾ.
ನಿನಗೆ ಮಂಗ್ಯಾನ ಮಗ ಈಗ ಮಾಡಂದನ, ಬ್ಯಾಡ ಬಾ ಹೋಗುನು.
ಏ ಹೇಳೋ ಅವನಿಗೆ.
ಬಿಡು, ಅಸಹ್ಯ ಮಾಡಾಕತ್ತಾನ ಮಗ. ಏ, ನೀವೊಂದು ಕಸಬರ್ಗಿ ತಗೋ, ಬಡ ಬಡ ಹುಡುಗಿ ಹೋಗುನು.
ಏನಂದಿ?
ಹಾಂ, ಜರ ಕಸಬರ್ಗಿ ತಗೋ.
ಅಟ್ಟಾಗಲ್ಲ ದೋಸ್ತ, ಈಗ ಹೆಂಡಿ ಮಾಡ್ಲಾರ್ಕಾಗೆ ನಮ್ಮ ಅವ್ವ ಬಡ್ದ ಹೊರಗೆ ಹಾಕ್ಯಾಳ.
ಹಾಂ, ಮತ್ತು ನಿನ್ನ ಮಸಡಿಗೆ ನೀನು ಇದ್ರ ಇಂಜಿನಿಯರ್ ಕೆಲಸ ಹಚ್ಬೇಕನ ಮಗನ?
ಇಲ್ಲಿ ಬಂದು ಹೆಂಡಿ ಮಾಡ್ಲೇನ ಈಗ?
ಹೆಂಡಿ ಕೆಲಸ ಮಾಡ, ಏನಾಗಂಗಿಲ್ಲ. ಮಾಡಿದ್ರೆ ಏನಾಕತಿ? ಪಾಪ ಅವ್ನ ಕೈ ಕೈಯಾಗ ಮಾಡ. ಪಾಪ ಅವ ಏನು ನಾಷ್ಟ ಮಾಡ್ಸಾವದಾನು. ಪಾರ್ಟಿ ಇವತ್ತು ಫುಲ್ ಪಾರ್ಟಿ ಐತಿ ಅವಂದ. ತಗೋ, ಇದು ತಗೋ ಕಸಬರಿಗೆ.
ಏ ಸರಿ. ಆ ಶಬಾಷ್, ಭಾರಿ ಕೆಲಸ ಮಾಡಿದ್ರಿ.
ಹಾಂ
ಏ ಓದ್ ಉಗಿದನ
ಹಾ ಏ ತಟ್ಟೆ ಬಿಡು, ನಮ್ಮ ಮಾಯಿ ಬೆಳಿತಾಳ.
ಹಾಂ ಹಾಂ ಹಾಂ
ಶಂಕರ, 5 ನಿಮಿಷ ಇಲ್ಲೇಂದ್ರಿ, ಪಡಕ್ ಕೈ ತಗೊಂಡಿಸಿದ್ರ ಆಯಿ ಗಳಿಸಿದ್ರ ನಾನು ಹೋಗ್ಬಿಡು ಮತ್ತ.
ಹಾಂ ಹಾಂ ಹಾಂ
ಹಾ
ಜಲ್ದಿ ಬಾ.
ಹಾಂ ಬಾರೋ ಬಾರೋ.
ಹಾ ಆಯಿ, ಹೆಡಕಸ್ ಅಂತ ಆತ, ನಾ ದೋಸ್ತರ ಜೋಡಿ ಪಾರ್ಟಿ ಮಾಡಕ್ ಹೋಗ್ತೀನಿ.
ಬಾಂಡೆ ನಿಮ್ಮ ಮುತ್ತೆ ತೊಳಿತಾನೇನ? ಅವನ ತೊಳೆದು ಹೋಗ.
ಆಯ್ತು ಹೇಳು.
ಶಂಕರ.
ಹಾ, ಗೊತ್ತಾತ್ ನಮ್ಗ. ನಿಮ್ಮ ಆಯಿ ಮುಸುರಿ ತಿಕ್ ಹೋಗಂದಾಳೆಲ್ಲ.
ಏ ನಿಮಗೆ ತಿಕ್ಕ ಹಚ್ತೀನಿ ನಾ, 5 ನಿಮಿಷ ಕುಂಡ್ರಿ. ಇರುವ ನಾಲ್ಕು ಅದಾವ, ಪಟ ಪಟ ತೊಳಿತೀನಿ ಅಂತ ತೊಳೆಯಂಗ ಹೋಗ್ಬಿಡು ಮರುತ್ತ.
ಹಾಂ
ಏನ್ ಮಾಡ್ತೀರಿ ನೋಡ್ರಪ್ಪ, ತಿರುಗಿ ಮುರುಗಿ ಇರುವ ನಾಲ್ಕು ಬಾಂಡೆ ಅದಾವ, ಮನುಷ್ಯ ಒಂದೊಂದು ಬರ್ತಾವ, ತೊಳೆದ್ರ ದೌಡ್ ಹಾಕತಿ, ದೌಡ್ ಪಾರ್ಟಿ ಮಾಡಕ್ ಹೋಗ್ಬೋದು.
ಹಾಂ ಹಾಂ ಹಾಂ.
ಆದ್ರೂ ನೀವು ಕುಂಡ್ರಿ, ನಾ ಒಬ್ನೇ ತೊಳಿತೀನಿ ಅಂತ ಕಷ್ಟಪಟ್ಟ.
ಏ ನಾವು ತಿಕ್ಕು ನೋಡು. ಏ ಬಾ ವಿಠಲ.
ಏ ಹೋಗೋ ಮಾರೇ, ಏನು ಮಳಗಳು ಅದಿರನ? ಯಾ ಪಾರ್ಟಿನೂ ಬೇಡ ಏನೂ ಬೇಡ ನನಗ. ಮುಂಜಾನಿಂದ ಈ ತಳತಿ ಕೆಲಸ ಹಚ್ಕೋತ ಕೂತ್ರೆ ಹೆಂಗ್ರಿ ಇದು?
ಏ ಎಲ್ಲಿ ಬಿಡೋ, ಇಟ್ಟೋತಾಗ ಕಸ ಗಿಸ ಹುಡುಗಿದೀವು, ಅವಂದು ಎರಡು ಅದಾವ ಪಟ್ಟ ತಿಕ್ ಹೋಗುನು.
ಒಟ್ಟ ಆಗಂಗಿಲ್ಲ, ನೀ ಏನೂ ಮಾತಾಡಕ್ ಹೋಗ್ಬೇಡ. ಏ
ಹಾಂ.
ಆ
ಗಿಡ್ಯಾ, ಬಡ ಬಡ ಬಾಂಡೆ ಚಿಕ್ಕಾಕತ್ಲ ನಿನಗ.
ಏ ಆಯ್ತಳು.
ಏನೋ ಪಾರ್ಟಿ ಕೊಡಸ್ ಅನ್ನೋದು ಮಾಡಿ ಇಂಥ ಮನಿ ಕೆಲಸ ಹಚ್ಕೊಂಡ್ ಕುಂದಿರ್ತೀರನ?
ಏ ಈಗ ಅಷ್ಟು ಮಾಡಿವಿಲ್ಲೋ ಮಗನ, ಅವಂದು ಎರಡು ಬಡ ಬಡ ತಿಕ್ಕಿದನ್ ಜಲ್ದಿ ಹೋಗುನು, ಮತ್ತೆ ಇಲ್ಲಿಕರ್ ತಡ ಆಕತ್ ನೋಡ, ಸಾವ್ಕಾಸ್ ತಿಕ್ತಾನ ಮಗ ಅವ.
ಏ ಬ್ಯಾಡ ಬಿಡ್ರಪ್ಪ, 5 ಮಿನಿಟ್ ಲೇಟ್ ಆದ್ರ ಅಲ್ಲಿ ನಾ ತೊಳಿತೀನಿ ಬಿಡ್ರಿ.
ಏ ಬ್ಯಾಡ ಬಾರೋ, ನಾವು ಬರ್ತೀವಿ, ಬರ ಬರ.
ಹಾ ಬರ್ರಿ ಹಂಗಂದ್ರ ಪಟ ಪಟ ತೊಳೆಯ ಬರ್ತಾ. ಶಂಕರ ಕೆಲಸ ಅಂತೂ ಆಯ್ತಾ, ಹೋಗಿ ಆಯಿ ಹೇಳ್ತೀನಿ ಅಂತ ನಾ ಪಟ ಪಟ ಪಾರ್ಟಿ ಮಾಡಕ್ ಹೋಗ್ಬಿಡ ಬರ್ತಾ.
ಹಾಂ ಹಾಂ ಹಾಂ. ಏ ಮತ್ತಾಕಿ ಬಾಂಡೆ ಇಡು ಅದನ್ನ ಇಡು ಅಂತಾಳು, ಈ ಕಡೆ ಹೋಗು ನಡಿಯ.
ಏ ಇದು ಲಾಸ್ಟ್ ತೆಗೆದು ಇದು ಕೆಲಸನೇ ಇಲ್ಲ, ಸುಮ್ ಹೋಗ್ಬಿಡು ಪಾರ್ಟಿ ಮಾಡಕ್ ಸುಮ್ಮನೆ ನಿಂದ್ರಿ.
ಹಾಂ ಆಯ್ತಳ, ನಡಿ ನಡಿ.
ಅಯ್ಯ ಬಾಂಡೆ ತೊಳಿದಿನ ಹೋಗಿ ನೋಡ
ಪಾಯ್ಕಾನೆ ತೊಳೆದ್ ಬಾ.
ಪೈಕಾನಿ.
ಹಾ.
ಶಂಕರ.
ಹಾಂ ಗೊತ್ತಾತ್ ಮಗನ. ಹಾಂ ಪೈಖಾನೆ ತಿಕ್ಕುದ.
ಏ ನೀವು ತಿಕ್ಬೇಡ್ರು, ನಾನು ಒಬ್ಬನೇ ತಿಕ್ತೀನಿ ಬರೀ ಅರ್ಧ ತಾಸು ಕುಂಡ್ರಿ ನೀವು.
ಹಾಂ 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 ಹಾಂ.
ಏನ್ ಮಾಡುದು, 3 ಮಂದಿ ಇದ್ರೆ ಕೈ ಕೈ ಬಂದ್ರೆ ದೌಡ್ ಹಾಕಿತ್ತು, ದೌಡ್ ಪಾರ್ಟಿ ಮಾಡಕ್ ಹೋಗಿದ್ದೆವು.
ಏ ಮಗನ, ಇದು ನಮ್ಮ ಕೈಲಿ ಆಗಂಗಿಲ್ಲ.
ಇರ್ಲಿ ಬಿಡು, ನಾನು ತಕೋತೀನಿ.
ನೀ ಅರ್ಧ ತಾಸಲ್ಲ ಒಂದು ತಾಸು ತಗೋಕರೆ, ನೀನು ತೊಳೆದು ಬಾ ಮಗನ, ಹೋಗ.
ಏಯ್ ಒಬ್ಬಗ ಒಬ್ಬ ಆಟ ಹಚ್ಚಿರನ ಅರ್ಧ ತಾಸು ಗಂಟ್ಲೆ ಇಲ್ಲಿ ಕೂತ್ರ ಮಧ್ಯಾಹ್ನ ಹಸು ಆಗೈತಿ ಈಗ. ಏ ಇದೇನು ಬೇಕಾಗಿಲ್ಲ, ಇಟ್ಟೆಲ್ಲ ಮಾಡಿ ಅದೊಂದು ಮಾಡಿ ಹೋಗು ನಡಿ.
ಏ ಅದು ಬೇರೆ ಇದು ಬೇರೆ ನೋ ಮಗನ.
ಏ ಅದು ಬೇರೆ ಇದು ಬೇರೆ ಅನ್ನಕೇನು, ಆಯಿ ಮೊಮ್ಮಗ ಇಬ್ರ ಹೇಳ್ತಿರ್ತಾರೆ, ಬಡ ಬಡ ತೊಳಿನು ಬಾ.
ಹ್ಞೂ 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 ಹ್ಞೂ
ಏ ಇರ್ಲಿ ಬಾರೋ, ಪಟ ಪಟ ತೊಳಿರೋ ಇತ್ರನ.
ಹ್ಞೂ
ಬ್ರಷ್ ಬಕೆಟ್ ತರೋಗ.
ಆಯ್ತು ತರ್ತೀನಿ ನಿಂದ್ರು.
ಹೋಗ. ಏ ಎಷ್ಟು ಹೊಲಸೈತಿ ಓ ಮಾರಾಯ.
ಹೊಟ್ಟಿಗಾರ ಏನ್ ತಿಂದಿದ್ಯೋ ಮಗನ, ಒಳಗ್ ಗಬ್ ಬಿಡ್ದೈತೆ.
ಏ ಎಗ್ ರೈಸ್ ತಿಂದಿದ್ಯಾವು. ಏ ಇರ್ಲಿ ಬಿಡು, ಪಟ ಪಟ ತೊಳಿರು.
ಹಾಂ ಆಯ್ತಾಳ, ಹೋಗ.
ಹಾ ಪಟ ಪಟ ತೊಳಸಿದ್ರ ಪಾರ್ಟಿ ಮಾಡಕ್ ಹೋಗ್ಬರ್ತಾ.
ಜರ ಸಾಬೂನ್ ಪುಡಿ ತಗೊಂಬಾ.
ಆಯ್ತಾ.
ಏ ಗಿಡ್ಯಾ ಬರೋ.
ಹಾ, ಎಲ್ಲ ಸ್ವಚ್ಛ ಆತು ಮಗನ ಈಗ.
ಏ ಆಯ್ತೇನ್ರು? ಆಯ್ತಾ ಶಂಕರ?
ಹಾ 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 ಹಾ.
5 ನಿಮಿಷ ನಿಂದ್ರಿ, ಆಯಿಗೆ ಹೋಗಿ ಹೇಳಿ ವಾಪಸ್ ಬಂದ್ಬಿಡ್ತೀನತ್ತ.
ಏ ಮಗನ, ಆಯಿಗೆ ಬೇಡ, ಮುತ್ಯಾಗೂ ಬೇಡ, ಸರಳ ಇವನ್ ಕರ್ಕೊಂಡ್ ಧಾಬಾಕ್ ಹೋಗುನು. ನಡಿಯೋ, ಗಾಡಿ ತಗೊಂಡ್ ನಡಿ ನಡಿ ನಡಿ.
ಒಟ್ಟ ಬಾಯ್ ಬಿಡ್ಬೇಡ ಒಂದ. ಏಯ್ ಸುಮ್ ಕುಂದ್ರ.
ನಿಲ್ಸು ನಿಲ್ಸು ಮಗನ. ಏ ಮಗನ, ಕೈ ಯಾಕೆ ಕಡಿತೀವೋ ಮಗನ?
ಏ ಮಂಗ್ಯಾನ ಮಗಳ ಒಯ್ದ ನನ್ ಯಾಕೆ ಬಾಯಿ ಮುಚ್ಚಿ ಕರ್ಕೊಂಡ್ ಬಂದೇವು?
ಏ ಮತ್ತೇನ್ ಮಾಡೋದ, ನೀ ಸರ್ದಿಗೆ ಒಮ್ಮೊಮ್ಮೆ ಆಯಿಗೆ ಹೋಗಿ ಭೇಟಾಗವ, ಆಕೆ ಏನ್ರ ಕೆಲಸ ಹಚ್ಚಾಕಿ ಎಲ್ಲ ಕೆಲಸ ನಾವು ಮಾಡು ನನ್ನ ಮಗನ.
ಏ ಮಕ್ಕಳ್ರ್ಯಾ,
ಅದನ್ನೆಲ್ಲ ಬಿಡ್ರಿ ದೋಸ್ತ, ರಿಸಲ್ಟ್ ಇಲ್ಲೇ ಬಂದತ್ತೆ.
ಹಾ ಹಾ,
ಬಡ ಬಡ ಹೋಗಿ ಪಾರ್ಟಿ ಮಾಡು ಬರೇ.
ಏ ಮಕ್ಕಳ್ರ್ಯಾ, ಇಲ್ಲೇ ಗಾತಾಗಿತ್ತು, ಇನ್ನೇನ್ ಪಾರ್ಟಿ ಮಾಡ್ತೀರಿ?
ಏನ್ ಗಾತಾಗೈತಿ?
ಎಲ್ಲಾ ಕೆಲಸ ಮುಗಿಸ್ಕೊಂಡ್ಸಿಂದ್ರ ಆ ಏನಂದಿಲ್ಲ ಮುಗಿಸ್ಕೊಂಡ್ ಬಾ ರೊಕ್ಕ ಕೊಡ್ತೀನಿ ಅಂದಿದ್ಲ.
ಹಾ ಹಾ,
ನೀ ಇದ್ರ ಬಾಯಿ ಮುಚ್ಕೊಂಡ್ ಬಂದಿರ ಅಂದ. ಈಗ ಹೆಂಗ್ ಪಾರ್ಟಿ ಮಾಡ್ಬೇಕು ಹೇಳ್ರಿ?
ಅಂದ್ರ ಈಗ ನಿನ್ ಕಡೆ ರೊಕ್ಕ ಇಲ್ಲನ?
ನೀನಂತೆ ಹಾಕಿಲ್ಲ.
ಇಲ್ಲ ರೊಕ್ಕ.
ಅಲ್ಲ ಮಗನ, ನಿಮ್ಗೆ ಎಲ್ಲರಿಗೂ ನೆನ್ಪಿಡುವಂಗ ಪಾರ್ಟಿ ಕೊಡ್ತಾನಂತ ಅಂದ ಈಗ ಹೊಸ ವರ್ಷದ ಇದನ್ನ ನೆನಪು ನಮ್ಗ.
ಹಾ ಮತ್ತ ನಾ ಏನ್ ಹೇಳಿದೆ ನಿಮಗ? ನೆನಪು ಪಾರ್ಟಿ ಕೊಡ್ತೀನಿ ಅಂತ ಹೇಳಿದ್ಯಾ?
ಹಾ
ಇದೇ ನೆನಪಿಟ್ಕೋರಿ ಮಕ್ಕಳ್ರೆ, ಇದೇ ಪಾರ್ಟಿ ಮಾಡೋದು ತಿಳ್ಕೊಂಡ್ಬಿಡ್ರಿ ನೀವು.
ಅಲ್ಲ ಮಗನ, ನಾವು ನಿನ್ಗೆ ನೆನ್ಪಿಡುವಂಗ ಮಾಡ್ತೀವಿ ಮಗನ. ಈ ವರ್ಷ ನಿನಗೂ ನೆನ್ಪಿಡಿಬೇಕ. ಏ ಹಾಕೋ. ಅಲ್ಲ ಮಗನ, ತಪ್ಪಸ್ಕೊಂಡ್ ಹೋದ್ಯಾ? ಕಳ್ಳರ್ ನಂಬಿರು ಈ ಕುಳ್ಳರ್ ನಂಬಾಡ್ದತ್ತಾರಲ್ಲ, ಹಂಗಾತ್ ನೋಡ್ ನಮ್ಮ ಪರಿಸ್ಥಿತಿ.
ಶಂಕರ್, ನೀನಾರ ಪಾರ್ಟಿ ಕೊಡಸ್ ನಡಿ.
ಹಾ, ಏನ್ ಮಾಡುದು? ಎಲ್ರ ಸಿಂಗಲ್ಲ ಅಂಡಕರ್ ತಿಂದು ಮನಿಗೆ ಹೋಗು ನಡಿ. ಹತ್ತು ಗಾಡಿ.
ನೋಡ್ರಿ ಫ್ರೆಂಡ್ಸ್, ಪಾರ್ಟಿ ಕೊಡು ಪಾರ್ಟಿ ಕೊಡು ಅಂತ ಜೀವ ತಿಲ್ಲಾತಿದ್ರು. ಅವ್ರಿಗೆ ಹ್ಯಾಂಗೆ ಪಾರ್ಟಿ ಕೊಟ್ಟಾರಿ? ಅವ್ರಿಗೊಂದು ಮಾತು ಹೇಳಿದಾನ, ನಾ ಪಾರ್ಟಿ ಕೊಟ್ರೆ ನೀವು ನೆನ್ಪಿಡ್ಬೇಕು, ಹಂಗೆ ಪಾರ್ಟಿ ಕೊಡದ ತಂದಿದ್ದೇನ. ಈಗ 10 ವರ್ಷ ತನ ಅವ್ರ ತಲೆಂದ ಹೋಗುದೇ ಇಲ್ರಿ. ಹ್ಯಾಂಗೈತ್ರಿ ನನ್ನ ತಲೆ? ಈ ವಿಡಿಯೋ ಮಾಡಿದ್ದು ಕೇವಲ ಕಾಲ್ಪನಿಕ ರೀ, ನಿಮ್ಮ ನಗಸು ಸಂಬಂಧ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ನಮಸ್ಕಾರಗಳು.